ಜೈ ಕರ್ನಾಟಕ. ನಾನು ನಿಮ್ಮ ನೆಚ್ಚಿನ ಚಂದ್ರು MLA. Hello, hi, ನಮಸ್ಕಾರ, ಶರಣ ಶರಣಾರ್ಥಿ, ಜೈ ಹಿಂದ್, ಜೈ ಕರ್ನಾಟಕ. ನಾನು ಇವತ್ತೇನು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಇದು ಬೆಳಗಾವಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ಆಗಿದ್ದ ವಿಷಯನ ಖಂಡಿಸಿ ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಆಳಂದ ತಾಲೂಕಿನ ಕನ್ನಡ ಪರ ಸಂಘಟನೆಗಳು ಹೃದಯ ಶ್ರೀಮಂತಿಕೆ ಮತ್ತು ಆಳಂದ ಜನಗಳ ಹೃದಯ ಶ್ರೀಮಂತಿಕೆ ಯಾವ ಥರ ಅದ ಅನ್ನೋದನ್ನು ಅವರಿಗೆ ಸನ್ಮಾನ ಮಾಡಿ ಶಾಲು ಹೊಚ್ಚಿದ್ದಾರೆ. ಆದರೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ.
ಮಸಿ ಬಳಿದಿದ್ರು. ಬಸ್ ಮೇಲೆ ಜೈ ಮಹಾರಾಷ್ಟ್ರ, ಜೈ ಮರಾಠಿ ಎಂದು ಬರೆದು ಉದ್ದಟತನ ಮೆರೆದಿದ್ರು. ಮಹಾ ಬಸ್ ಚಾಲಕನಿಗೆ ಹಾರ ಹಾಕಿ ಸನ್ಮಾನ. ಕನ್ನಡ ಪರ ಸಂಘಟನೆಗಳಿಂದ ಶಾಂತಿಯ ಸಂದೇಶ. ಕಲಬುರಗಿಯಲ್ಲಿ ಇವತ್ತು ಜಯ ಕರ್ನಾಟಕ ಸಂಘಟನಾ ಕಾರ್ಯಕರ್ತರು ರಸ್ತೆಗಿಳಿದಿದ್ರು. ಆದರೆ ಮಹಾರಾಷ್ಟ್ರದಂತೆ ನಮ್ಮವರು ಹಿಂಸಾ ಮಾರ್ಗ ಹಿಡಿಯದೆ ಶಾಂತಿ ಮಾರ್ಗದಲ್ಲಿ ಪ್ರತಿಭಟಿಸಿದ್ರು. ಮಹಾರಾಷ್ಟ್ರದಿಂದ ಆಳಂದಾಗೆ ಬಂದ ಮಹಾರಾಷ್ಟ್ರ ಬಸ್ ಚಾಲಕನಿಗೆ ಹಾರ ಹಾಕಿ ಸನ್ಮಾನ ಮಾಡಿದ್ರು. ಮಸಿ ಬಳಿಯೋದು ಮಾನವೀಯತೆ ಅಲ್ಲ, ನೀವು ಮಸಿ ಬಳಿದ್ರೆ ನಾವು ಹಾರ ಹಾಕ್ತೇವೆ. ಬಸ್ ಚಾಲಕ ನಿರ್ವಾಹಕರನ್ನ ಮಾನವೀಯತೆ ದೃಷ್ಟಿಯಿಂದ ಕಾಣುವಂತೆ ಕನ್ನಡಪರ ಸಂಘಟನೆಗಳು ಎಂಇಎಸ್ ಪುಂಡರಿಗೆ ಶಾಂತಿ ಸಂದೇಶ ಸಾರಿದ್ರು. ಇದೇ ವೇಳೆ ಕರ್ನಾಟಕದವರಿಗೆ ಕೆಣಕಿದ್ರೆ ಮುಂದಿನ ದಿನದಲ್ಲಿ ಸುಮ್ಮನೆ ಕೂರೋದಿಲ್ಲ ಅಂತಲೂ ಎಚ್ಚರಿಕೆ ಕೊಡಲಾಯಿತು.
ಜೈ ಕರ್ನಾಟಕ. ನಾನು ನಿಮ್ಮ ನೆಚ್ಚಿನ ಚಂದ್ರು MLA.